ಮಾತಾಡ್ತಾ ಇದ್ದೇನೆ.
ಸರ್ ಸರ್ ನಮಸ್ತೆ ಸರ್.
ಆಯ್ತು, ಇದು ಏನಾಯಿತು? ಆ ಒಂದು ಆಕ್ಸಿಡೆಂಟ್ ಎರಡು ಏನು ಹಿಟ್ ಆ್ಯಂಡ್ ರನ್ ಮಾಡ್ಕೊಂಡು ಹೋಗಿದಲ್ಲ, ಏನು ಕೇಸ್ ಆಯಿತು ಇನ್ಸ್ಪೆಕ್ಟರ್?
ಸರ್, ಕೇಳ್ತಾ ಇಲ್ಲ ಸರ್.
ಮೇಲೆ ಮೇಲೆ, ಸ್ವಲ್ಪ ಮೇಲೆ.
ಆ ಹಿಟ್ ಆ್ಯಂಡ್ ರನ್ ಕೇಸ್ ಆಯ್ತಲ್ಲ ಒಂದು,
ಹಾಂ, ಹೌದು ಹೌದು ಸರ್.
ಏನಾಯ್ತದು? ಏನು ಡೆವಲಪ್ಮೆಂಟ್ ಏನು? ಇಬ್ಬರು ಸತ್ತವರು ಹೋದ್ರ ಅಲ್ಲ ಏನಾದರೂ ಅವರು?
ಇಲ್ಲ ಸರ್, ಕಾರ್ ಸೀಸ್ ಮಾಡಿದ್ದಾನೆ ಸರ್. ಈಗ ಅವನು ಬಾಂಬೆಯಲ್ಲಿ ಕೂತ್ಕೊಂಡು ತಂದೆ ಕರೆದು ಈಗ ವಾರ್ನಿಂಗ್ ಮಾಡಿದ್ದಾನೆ ಸರ್, ಕರ್ಕೊಂಡು ಬನ್ನಿ ಅಂತ.
ಹ್ಞೂ, ಯಾರನ್ನು?
ಹೌದು ಸರ್, ಹೌದು ಹೌದು ಸರ್.
ತಂದೆಯನ್ನು ಕರೆದು, ತಂದೆಯನ್ನು ಒಳಗೆ ಕೂರಿಸಿ.
ಹಾಂ, ತಂದೆಗೆ ಈಗ ಲಾಯರ್ ಕರ್ಕೊಂಡು ಬಂದಿದ್ದ ಸರ್.
ಹ್ಞೂ,
ಅದು ಜೋರು ಮಾಡಿ ಕಳಿಸಿದಾನೆ, ನಾಳೆ ಸಂಜೆ ಒಳಗೆ ಬರ್ಬೇಕಂತ ಹೇಳಿ ಸರ್. ಅದು ಬಾಂಬೆಯಲ್ಲಿ ಇದ್ದಾನೆ ಸರ್.
ಅಲ್ಲ ನೋಡಿ, ಈಗ ಒಂದ ಅವನು ಒಂದ ಅವನು ಏನಾದರೂ ಮಾನವೀಯತೆ ನೆಲೆಯಲ್ಲಿ ಮಾತಾಡಬೇಕು.
ಹಾಂ,
ಮಗನನ್ನು ಅಲ್ಲಿ ಕೂರಿಸಿ ಕುಡ್ಕೊಂಡು ಬಂದು ಇಡೀ ರೋಡಲ್ಲಿ ಓಡಿಸಿ ಜೀವ ತೆಗೆಯುವುದಂತ ಹೇಳಿದ್ರೆ ಅದಕ್ಕೆ ಜೀವಕ್ಕೆ ಬೆಲೆ ಇಲ್ವಾ?
ಹೌದು, ಅದನ್ನೇ ಹೇಳಿದೆ ಸರ್ ನಾನು.
ಅಲ್ಲ, ಅವನು ಅವನ ತಂದೆಯನ್ನು ಒಳಗೆ ಕೂರಿಸಿ ಇನ್ಸ್ಪೆಕ್ಟ್ರೆ, ಬಗುವರೆಗೆ ಅವನನ್ನು ಒಳಗೆ ಕೂರಿಸಿ ತಂದೆಯನ್ನು.
ಹೌದು ಸರ್. ಎಸ್ ಸರ್, ಸರಿ ಸರ್.
ನೀವು ಅಷ್ಟು ಲೈಟ್ ತಗೊಂಡ್ರೆ ಹೇಗೆ? ಪಾಪ ಇವರು ಯಾರು ಕೇಳು.
ಲೈಟಾಗಿ ಲೈಟಾಗಿ ತಗೊಳ್ಳಿಲ್ಲ ಸರ್ ನಾನು ಮೊನ್ನೆ ಒಂದು ಹುಡುಕಾಡಿ.
ಅಲ್ಲಲ್ಲ, ನೀವು ಇವನನ್ನು ನೀವು ಇವತ್ತು ಒಳಗೆ ಕೂಡಿಸ್ತಾ ಇದ್ರೆ ಅವನ ಮಗ ನಾಳೆ ಬರ್ತಾನೆ, ಎಲ್ಲಿಗೆ ಹೋಗ್ತಾನೆ ಬರೋದಿಲ್ಲ. ನೀವು ಬಾಕಿಯವರು ಏನೋ ಗಲಾಟೆ ಮಾಡಿದ್ರೆ ತಾಯಿ ತಂದೆ ಮಗ ಎಲ್ಲ ಹೇಳ್ಕೊಂಡು ಹೋಗೋಣ.
ಹಾಂ ಸರ್, ಮಾಡ್ತಾ ಸರ್.
ಸೊ ಅವರನ್ನು ಅವರನ್ನು ಒಳ ಕೂಡಿಸಿ ಒಳಗೆ. ಈಗ ರಾತ್ರಿ ಹೋಗಿ ಕರ್ಕೊಂಡು ಬಂದು ಒಳಗೆ ಕೂಡಿಸಿ, ನಾನು ಡಿ ಎಸ್ ಪಿಗೆ ಹೇಳ್ತೇನೆ.
ಸರಿ ಸರ್, ಸರಿ ಸರ್.
ಇಲ್ಲಾಂದರೆ ಇವರೆಲ್ಲ ಊರಿಯವರೆಲ್ಲ ಹೊರಡ್ತಾರೆ. ಈಗ ಅವನು ಒಂದ ಇನ್ಶೂರೆನ್ಸ್ ಕ್ಲೈಮ್ ಮಾಡಿ ಅಂತ ಅವನ ತಲೆಯಲ್ಲಿದ್ದರೆ ಅದು ಅದು ಹಾಗೂ ಮಾನವೀಯತೆ ನೆಲೆಯಲ್ಲಿ ಏನಾದರೂ ಅವರು ಸಹಕಾರ ಮಾಡಬೇಕು.
ಹಾಂ ಸರ್.
ಎರಡು ಒಂದು ಗಂಡು ಒಂದು ಹೆಣ್ಣು ಎರಡು ಮಕ್ಕಳು ಇರುವುದು ಅವರಿಗೆ, ಬೇರೆ ಏನಿಲ್ಲ. ಇಲ್ಲಿ ಮನೆ ನೋಡಿ ಪರಿಸ್ಥಿತಿ ಭಾರಿ ಹಾಳಿದೆ.
ಹೌದು, ಹಾಂ ಸರ್. ಹಾಂ ಸರ್.
ಸೈಡಲ್ಲಿ ಹೋಗುವವನು ಹೊಡ್ಕೊಂಡು ಹೋಗಿ ಸೀದಾ ಹೋಗಿ ಅಲ್ಲಿ ಹೋಗಿ ಅಡಗಿ ಕೂತಿದ್ದಾನೆ ಅಂತ ಹೇಳಿದ್ರೆ ಅದಕ್ಕೆ ಇದು ಮಾಡಲಿಕ್ಕೆ ಆಗುದಿಲ್ಲ.
ಇಲ್ಲ ಸರ್, ಹಾಂ ಸರ್.
ನೀವು ಅವನನ್ನು ಇಮಿಡಿಯೇಟ್ ಕರ್ಕೊಂಡು ಬಂದು ಕೂರಿಸಿ, ಆಗ ಬೆಳಿಗ್ಗೆ ಬಂದು ಮುಟ್ತಾನೆ ಮಗ.
ಸರಿ ಸರ್.
ಬಿಸಿ ಮುಟ್ಟದಿದ್ರೆ ಆಗ್ತದಾ? ಇದೆಲ್ಲ ಸೋಷಿಯಲ್ ಜಸ್ಟಿಸ್ ಅಲ್ವಾ?
ಅದೇ ಹೇಳಿದ್ದೇನೆ ಸರ್, ಅದೇ ಹೇಳಿದ್ದೇನೆ ನಾನು ಮೊನ್ನೆಯಿಂದಲೇ ಇದು ಮಾಡ್ತಾ ಇದ್ದೇನೆ ಸರ್.
ಹ್ಞೂ,
ಫೋನೆಲ್ಲ ಸ್ವಿಚ್ ಆಫ್ ಮಾಡಿದೆ, ಮತ್ತೆ ಕಾಂಟ್ಯಾಕ್ಟ್ ಮಾಡಿ ಲಾರಿಗೆಲ್ಲ ಹೇಳಿ ಇದು ಮಾಡಿಸಿದೆ ಸರ್.
ಪರವಾಗಿಲ್ಲ, ಲಾರಿ ಇರಲಿ. ಆಕ್ಸಿಡೆಂಟ್ ಅಂತ ಹೇಳಿದ್ರೆ ಅದು accident, it is hit and run.
ಹೌದು.
ಇದು hit and run by purpose ಆಗಿರೋದು. ಇದೇನು ಇವರು ಮಧ್ಯ ರಸ್ತೆಯಲ್ಲಿ ಹೋಗುವಾಗ ಅಡ್ಡ ಬಂದು ಮಾಡಿರುವಂಥದ್ದಲ್ಲ.
ಹೌದು, ಹೌದಾ ಸರ್? ಹೌದು ಸರ್.
ಸೊ ನೀವು ನಾಳೆ ಒಳಗೆ ಇದು ಮಾಡಬೇಕು. ನಾಳೆ ಒಳಗೆ ಬಂದಿಲ್ಲ ಅಂತ ಹೇಳಿದ್ರೆ ಅವನನ್ನು ತಂದು ಕೂರಿಸಿ ನಾನು ಎಸ್ ಪಿ ಅವ್ರ ಹತ್ರ ಮಾತಾಡ್ತೀನಿ.
ಸರಿ
ಮತ್ತು ಇನ್ನೊಂದು ಗಲಾಟೆಗೆ ಅವಕಾಶ ಕೊಡಬೇಡಿ. ಮತ್ತು ಅವನು ಬಂದರೆ ನಾನು ಈಗ ಹೇಳಿದ್ದೇನೆ, ಮಾತಾಡಿ ನಮ್ಮ ಎದುರುಗಡೆ ಮಾತುಕತೆ ಮಾಡಿ ಅದಕ್ಕೆ ಏನು ಸೊಲ್ಯೂಷನ್ ಮಾಡ್ತಾನೆ ಮಾಡಲಿ.
ಸರಿ ಸರ್. ಹಾಂ ಸರ್.
ಇಲ್ಲ ಅಂತಂದರೆ ಅವರೆಲ್ಲ ಬಂದು ಗೆರವಾಗ್ತಾರೆ ಅವನ ಮನೆಗೆ. ಅವನ ಮಗನನ್ನು ಸುಳ್ಯಕ್ಕೆ ಬರ್ಲಿಕ್ಕೆ ಬಿಡುವುದಿಲ್ಲ ಇವರು.
ಸರಿ ಸರಿ ಸರ್. ಆಯ್ತು ಆಯ್ತು, ಸರಿ ಸರ್.
ಸೊ ನೀವು ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು. ಮತ್ತು ನನಗೆ ಅಪ್ಡೇಟ್ ಮಾಡಬೇಕು ನೀವು ನಾಳೆ, ಅವನು ಬಂದಿದ್ದಾನ ಇಲ್ವಾ, ಏನು ಸಂಗತಿ, ಅಲ್ಲ ಇವಾಗೇನು ಕಾಂಪನ್ಸೇಷನ್ ಕೊಡೋ ಬಗ್ಗೆ ನೀವು ಮಾತಾಡಬೇಕು.
ಸರಿ ಸರ್.
ಇನ್ಶೂರೆನ್ಸ್
ಕನ್ಸೆಷನ್ ನಾನು ಎಲ್ಲೂ ಆಗಲ್ಲ ಸರ್, ಕಾಂಪನ್ಸೇಷನ್ ನಾನು ಹೇಳಲಿಕ್ಕೆ ಆಗಲ್ಲ ಸರ್, ಅದು ಪಾರ್ಟಿ ಮಾತಾಡ್ತೇನೆ.
ಅಲ್ಲಲ್ಲ, ಅದಕ್ಕೆ ಹೇಳಿದ್ದು ನೀವು ಅದರ ಬಗ್ಗೆ ನೀವು ಅವರನ್ನು ಆ ವೇದಿಕೆ ಸೃಷ್ಟಿ ಮಾಡಿ.
ನಾನು ಕಾಂಪನ್ಸೇಷನ್ ಮಾತಾಡ್ಲಿಕ್ಕೆ ಹೇಳಲಿಕ್ಕೆ ಸರ್. ಸರಿ ಸರ್. ಹೌದು ಸರ್.
ಇವ್ರಿಗೆ ಏನಾದರೂ ಮುಂದೆ ಜೀವನಕ್ಕೆ ಬೇಕಲ್ಲ.
ಹಾಂ ಸರ್, ಸರಿ ಸರ್.
ಮತ್ತು ಇನ್ಶೂರೆನ್ಸ್ ಕ್ಲೈಮ್ ಆಗ್ತದೆ, ಅದು ಬಿಡಿ. ನಿಮಗೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಆಗ್ತದೆ ಇನ್ಶೂರೆನ್ಸ್ ಕ್ಲೈಮ್ ಆಗುವಾಗ.
ಸರಿ ಸರ್, ಆಯ್ತು.
ಬಟ್ ಒಳಗೇನೂ ಇಲ್ಲ, ಏನಿಲ್ಲ, ಈ ಥರ ಮಾಡ್ಕೊಂಡು ಹೋದೆ ಅಂತ ಹೇಳಿದ್ರೆ, ಯಾವನನ್ನು ಈ ಥರ ಮಾಡಿದರೆ ಇವರು ತಪ್ಪಿಸಿದ್ರೆ ಆಗ್ತದಾ ಹೇಳಿ?
ಅಲ್ಲ, ಆಗಲ್ಲ, ಅದೇ ಅದನ್ನೇ ಹೇಳಿದೆ ಸರ್ ಒಂದು.
ಈಗ ಬೈ ಆಕ್ಸಿಡೆಂಟ್ ಆದರೆ ಬೈ ಮಿಸ್ಟೇಕ್ ಆಗುವಂಥದ್ದು, ಇದು ಕುಡಿದು ಆಗಿರುವಂಥದ್ದು.
ಹಾಂ ಸರ್.
ಅದು ಹಿಂದೆ ಹೋಗುವಾಗ ನೀವು ನೋಡಿದ್ರಲ್ಲ, ಆಡಿಯೋ ಎಲ್ಲ ವಿಡಿಯೋ ನೋಡಿದ್ರಲ್ಲ, ಯಾವ ರೀತಿ ಹೋಗ್ತಾ ಇದ್ದಾನೆ, ಯಾರು ಹೌದು ಹೇಳ್ತಾ ಇದ್ದಾರೆ.
ಹೌದು.
ಸೊ ಸ್ವಲ್ಪ ಆ್ಯಕ್ಷನ್ ತಗೋಬೇಕು ಇದರ ಬಗ್ಗೆ.
ಸರಿ ಸರ್, ಆಯ್ತು, ಸರಿ ಸರ್, ಸರಿ.
ಹಾಂ, ಆಯ್ತು.